ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ, ಇವತ್ತು ಬ್ರೇಕಿಂಗ್ ನ್ಯೂಸ್ ಬಂದ ಪ್ರಕಾರ ಇವತ್ತು ಅದ್ಭುತವಾದಂತಹ ಗಂಬೀರ್ ಅವರು 4 ಆಟಗಾರರನ್ನು ತೆಗೆದು ಹಾಕಬಹುದು ಎನ್ನುವ ರೀತಿಯಾಗಿ ಒಂದು ಮಾತಾಡಿದರೆ, ಯಾವ ರೀತಿ ಹಾಗೆ ಆ 4 ಆಟಗಾರರು ಯಾರು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world cup ಗೆದ್ದ ನಂತರ ಇದು ಗಂಬೀರ್ ಅವರು ಹೆಡ್ ಕೋಚ್ ಆಗಿ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಮೊದಲು ನೋಡಬಹುದು ಒಟ್ಟಾರೆಯಾಗಿ ಒಂದು T20 ಒಳ್ಳೆ ರೀತಿಯಾಗಿ ಶ್ರೀಲಂಕಾ ವಿರುದ್ಧ ಕ್ಲೀನ್ ಸ್ವೀಪ್ ಮಾಡಿದ ನಂತರ, ಆದ್ರೆ 2 ಪಂದ್ಯ ಶ್ರೀಲಂಕಾ ವಿರುದ್ಧ ಒಂದು ಹೀನಾಯ ಸೋಲು ಅನುಭವಿಸಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆ ಸೋಲು ಅಂತೀರ ಅಂದ್ರೆ ಮೊದಲನೇ ಒಂದು ಟೈ ಆಗಿದೆ ಅಂತೀರಾ, ಅದು ಕೂಡ ಪಂದ್ಯ ಸೋತ ಹಾಗೇನೆ ಟೈ ಆದ್ರೂ ಕೂಡ. ಯಾಕಂದ್ರೆ ಅಷ್ಟು ಡೇಂಜರ್ ಆದಂತ ತಂಡ ಅಲ್ರಿ ಅವರು ಶ್ರೀಲಂಕಾ. ಇಲ್ಲಿ ಆಸ್ಟ್ರೇಲಿಯಾ ಇರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು, ನ್ಯೂಜಿಲೆಂಡ್ ಆಗಿರ್ಬೋದು, ಅವ್ರು ತುಂಬಾ ಡೇಂಜರ್ ಆದಂತ ತಂಡ. ಹಾಗಾಗಿ ನಮ್ಮ ಭಾರತದ ಶ್ರೀಲಂಕಾ ವಿರುದ್ಧ ಈ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ ಅಂದ್ರೆ ಚಾಂಪಿಯನ್ ಟ್ರೋಫಿಯಲ್ಲಿ ಯಾವ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ 4 ಆಟಗಾರರು ಯಾರಪ್ಪ ಅಂದ್ರೆ ಕಣ್ಣಿಟ್ಟಿದ್ದಾರೆ ನಮ್ಮ ಇಲ್ಲಿ ನೋಡಬಹುದು. ಒಟ್ಟಾರೆಯಾಗಿ ಮೇನ್ ಕನ್ನಡಿಗ KL Rahul ಮೇಲೆ ಕಣ್ಣು. ಯಾಕೆ ಅಂದ್ರೆ ನೋಡಬಹುದು ಒಟ್ಟಾರೆಯಾಗಿ 2.5-3 ತಿಂಗಳು ರೆಸ್ಟ್ ಮಾಡಿ ಬಂದಂತ ಆಟಗಾರ, IPL ಅಲ್ಲಿ ಆಡಿ ಮತ್ತೆ ಮುಂದೆ T20 world cup ಕೂಡ ಸೆಲೆಕ್ಟ್ ಆಗಿಲ್ಲ, ಡೈರೆಕ್ಟ್ ಆಗಿ ಶ್ರೀಲಂಕಾ ಸೀರೀಸ್ಗೆ ಸೆಲೆಕ್ಟ್ ಆಗಿದ್ದಾರೆ ಇವರು ನಮ್ಮ KL Rahul ಅವರು. ಹಾಗಾಗಿ ಇವರು ಆಡಿದ್ದು 2 ಪಂದ್ಯ, 2 ಪಂದ್ಯದಲ್ಲಿ ಬರೋಬ್ಬರಿ 31 ರನ್ ಮಾತ್ರ ಮಾಡಿದ್ದಾರೆ. ಹಾಗಾಗಿ ಇಷ್ಟು ಅಂದ್ರೆ ಗೆಲ್ಲುವಂತ, ಗೆಲ್ಲಿಸಿ ಹೀರೋ ಆಗುವಂತ ಆಟಗಾರ ಒಂದು ಹೀನಾಯ ಪ್ರದರ್ಶನದಿಂದ ಅವರಿಂದನೇ ಪಂದ್ಯ ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇವ್ರಕ್ಕಿಂತ ಚೆನ್ನಾಗಿ ಯಾರಪ್ಪ ಅಂದ್ರೆ ಪಂತ್ ಅವ್ರು ಬೆಸ್ಟ್ ರೀ, ಪಂತ್ ಅವ್ರು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಹಾಗಾಗಿ ಪಂತ್ ಅವರು ಪಂದ್ಯದಲ್ಲಿ ಇರ್ಬೇಕು, ಹಾಗೆ KL Rahul ಹೊರಗಡೆ ಹೋಗ್ಬೇಕು. ಯಾಕಂದ್ರೆ ನಾವು ಗೆಲ್ಬೇಕು, ಯಾಕಂದ್ರೆ ಸಮಬಲ ಸಾಧಿಸ್ಬೇಕಾದ್ರೆ ಮುಂದಿನ ಪಂದ್ಯ ಗೆಲ್ಲೇಬೇಕು. ಆ ರೀತಿಯಾಗಿ ಒಂದು ಗಂಭೀರ ರಚನೆ ಮಾಡ್ತಾರೆ. ಮೊದಲನೇ ಆಟಗಾರ ಟಾರ್ಗೆಟ್ ಮಾಡಿದ್ದಾರೆ. ಎರಡನೇ ಆಟಗಾರ ಯಾರು ಅಂತೀರ ಅಂದ್ರೆ ಶ್ರೇಯಸ್ ಅಯ್ಯರ್ ಅವರು. ಅವರು ಕೂಡ ಆಡಿದ್ದು 2 ಪಂದ್ಯ ಬರೀ 25 ರನ್ ಮಾತ್ರ ಮಾಡಿದ್ದಾರೆ. ಹಾಗಾಗಿ ನಾವು ಇವರಿಂದಲೂ ಕೂಡ ಗೆಲ್ಬೇಕು, ಯಾಕಂದ್ರೆ ಮಿಡಲ್ ಆರ್ಡರ್ ನಲ್ಲಿ ಆಡುವಂತ ಆಟಗಾರ ಮೇಲೆ ಭರವಸೆ ಇಡ್ತೀವಿ. ಆದ್ರೂ ಕೂಡ ಓಪನರ್ ಪಾಸ್ ಆದ್ರೂ ಕೂಡ ಇವರು ಬ್ಯಾಟಿಂಗ್ ಆಡ್ತಾ ಇಲ್ಲ, ಅದೇ ಒಂದು ಕುಂದುಕೊರತೆ ಆಗಿದೆ. ಹಾಗೇನೆ ಇವ್ರಕ್ಕಿಂತ ಚೆನ್ನಾಗಿ ಇಲ್ಲಿ ಸರ್ಫರಾಜ್ ಖಾನ್ ಅವ್ರು ಬಂದ್ರು ಕೂಡ ಒಂದು ಉತ್ತಮ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇವ್ರು ಸಖತ್ತಾಗಿ ಆಡ್ತಾರೆ, ಸ್ಪಿನ್ ಜೊತೆಗೆ ಒಂದು ಡೇಂಜರ್ ಆಟಗಾರ ಜೊತೆಗೆ ಬಿಗ್ ಸಿಕ್ಸರ್ಗಳು ಕೂಡ ಹೊಡೆಯಕ್ಕೆ ಪ್ರಯತ್ನ ಮಾಡ್ತಾರೆ, ಬೌಂಡ್ರಿ ಕೂಡ ಹೊಡಿತಾರೆ. ಒಂದು ಟೆಕ್ನಿಕಲ್ ಸೌಂಡ್ ಮಾಡುವಂತ ಆಟಗಾರ ಸರ್ಫರಾಜ್ ಖಾನ್ ಕೂಡ ಒಳಗಡೆ ಬಂದ್ರು ಬರ್ಬೇಕಂತ ನಮ್ಮ ಅಭಿಪ್ರಾಯ ಇದೆ ಅಂತ ಕೂಡ ಹೇಳ್ಬೋದು ಅಯ್ಯರ್ಗಿಂತ ಬದಲು. ಯಾಕಂದ್ರೆ KKR ನಲ್ಲಿ ಗೆಲ್ಲಿಸ್ಕೊಟ್ಟಂತ ಆಟಗಾರ ಇವರು ಡೈರೆಕ್ಟ್ ಆಗಿ ಒಂದು ತಿಂಗಳು ರೆಸ್ಟ್ ನಂತರ ಇವಾಗ ಬಂದಿದ್ದಾರೆ, ಇವ್ರು ಸಖತ್ತಾಗಿ ಆಡ್ಬೇಕು, ಆದ್ರೂ ಕೂಡ ಒಂದು ಪ್ರದರ್ಶನ ಬಂದಿಲ್ಲ. ಇವ್ರು ಎರಡನೇ ಆಟಗಾರ ಆಗ್ತಾರೆ. ಮೂರನೇ ಆಟಗಾರ ಯಾರಪ್ಪ ಅಂದ್ರೆ ನೀವು ಕೇಳಿರ್ಬೋದು, ಅದ್ಭುತವಾದಂತ ಆಟಗಾರ ಸಿರಾಜ್ ಅವರು. ಸಿರಾಜ್ ಅವರು IPL ಅಲ್ಲೂ ಅಷ್ಟು ವಿಕೆಟ್ ತೆಗಿಲಿಲ್ಲ. ಯಾಕಂದ್ರೆ ಇವರು ಓಡಿಐನಲ್ಲಿ ಡೈರೆಕ್ಟ್ ಆಗಿ ಇವತ್ತು ಓಡಿಐನಲ್ಲಿ ಆಡ್ತಾ ಇದಾರೆ. ಒಂದು 10 ಪಂದ್ಯದಲ್ಲಿ ಒಂದು ಪಂದ್ಯ ಎಲ್ಲಾದ್ರೂ ಒಂದು ಪಂದ್ಯ ಪಾಸ್ ಆಗ್ತಾರೆ, 10 ಪಂದ್ಯ ಫೇಲ್ ಆಗ್ತಾರೆ. ಇಂಥ ಆಟಗಾರರು ನಮಗೆ ಬೇಡ, ಗಂಭೀರ್ ಅವರ ಒಂದು ಅಭಿಪ್ರಾಯ ಪಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೆ ಇನ್ನೊಬ್ಬ ಆಟಗಾರ T20ಯಲ್ಲಿ ಸೌಂಡ್ ಮಾಡಿದಂತ ಆಟಗಾರ ಶಿವಮ್ ದುಬೆ ಇದ್ದಾರೆ. ಶಿವಮ್ ದುಬೆ ಒಂದು ಹಾರ್ದಿಕ್ ಪಾಂಡ್ಯ ಕೆಳಗಡೆ ಇಟ್ಟು ಶಿವಮ್ ದುಬೆಗೆ ತಗೊಂಡಿದ್ದು ದೊಡ್ಡ ತಪ್ಪಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ಆಡಿದ್ದು 2 ಪಂದ್ಯದಲ್ಲಿ ಏನು ಕೆಲಸ ಮಾಡಿಲ್ಲ, ಬಾಲಿಂಗ್ ನಲ್ಲಿಯೂ ಕೂಡ ಕೆಲಸ ಮಾಡಿಲ್ಲ, ಬ್ಯಾಟಿಂಗ್ ನಲ್ಲಿಯೂ ಕೆಲಸ ಮಾಡಿಲ್ಲ. ಹಾರ್ದಿಕ್ ಪಾಂಡ್ಯ ಇದ್ದಿದ್ರೆ ಬರೋಬ್ಬರಿ ಒಂದು ಬಾಲಿಂಗ್ ನಲ್ಲಿ 3-4 ವಿಕೆಟ್ ತೆಗೆದಿರೋರು, ಹಾಗೇನೆ ಬ್ಯಾಟಿಂಗ್ ನಲ್ಲಿ ಕೂಡ ಬರೋಬ್ಬರಿ ಒಂದು 60-70 ರನ್ ಮಾಡಿರೋರು. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಗೆಲ್ಲಿಸಿ ಕೊಡ್ತಿದ್ರು. ಯಾಕಂದ್ರೆ ಕಳೆದ ಮೊದಲ ಪಂದ್ಯದಲ್ಲಿ ಟೈ ಮಾಡಕ್ಕೆ ಇವರೇ ಕಾರಣರಾಗಿದ್ದಾರೆ. ಅಲ್ಲಿ 9ನೇ ವಿಕೆಟ್ ಇವ್ರು ಬೀಳ್ತಾರೆ ಶಿವಮ್ ದುಬೆ ಅವ್ರದ್ದು. ಒಂದು ಬೌಂಡ್ರಿ ಹೊಡೆದ್ರು ಕೂಡ ಪರವಾಗಿಲ್ಲ, ಕೇವಲ 1 ರನ್ ಇದ್ದಾಗ ಔಟ್ ಆಗ್ತಾರೆ. ಹಾರ್ದಿಕ್ ಪಾಂಡ್ಯ ಇಂಥ ಮಿಸ್ಟೇಕ್ ಮಾಡಲ್ಲ, ಗೆಲ್ಲಿಸ್ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡ ಸೋತಿರೋದು ಶಿವಮ್ ದುಬೆ ಅಂತ ಕೂಡ ಹೇಳ್ಬೋದಾಗಿದೆ. ಈ 4 ಆಟಗಾರರು ಚಾಂಪಿಯನ್ ಟ್ರೋಫಿಯಿಂದ ಒಂದು ಕಡೆಗೆ ಇರ್ತಾರೆ ಅಂತ ಅಭಿಪ್ರಾಯ ಇವತ್ತು ಬ್ರೇಕಿಂಗ್ ನ್ಯೂಸ್ ಬಂದ ಪ್ರಕಾರ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ 4 ಆಟಗಾರರ ಬದಲಿಗೆ ಮತ್ತೆ ಯಾರು ಆಟಗಾರರು ಆಡಬೇಕು ಅಥವಾ ಇವರೇ ಆಡ್ಬೇಕಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದರೆ ಈ ಚಾನಲ್ ತಮ್ಗೆ ಇಷ್ಟ ಆದ್ರೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye.